हेलो.
जी सरफराज,
हाँ साहब, हाँ साहब।
आप गलत मत समझो, ताज्जुब की बात है।
हाँ।
राजीव गांधी हाउसिंग कॉरपोरेशन में जो लोग जाके पैसा देते हैं उनको घर घर मिला है।
हाँ
तो हम एमएलए लोग, सुनिए सुनिए, ये हो रहा है क्या, धंधा हो रहा है क्या?
साहब, ये लास्ट टाइम आप बोले थे नहीं साहब, मेरी एक रिक्वेस्ट है साहब।
ಕನ್ನಡ ರೋಮಾಂಚನವೀ ಕನ್ನಡ, ಕಸ್ತೂರಿ ನುಡಿದು ಕರುಣಾಳು ಮಣ್ಣಿದು, ಚಿಂತಿಸು ವಂದಿಸು ಪೂಜಿಸು ಪೂಜಿಸು. ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.
ನಮಸ್ಕಾರ ವೀಕ್ಷಕರೇ. ಆಳಂದ್ ಶಾಸಕ ಬಿ.ಆರ್. ಪಾಟೀಲ್ ಅಂತಾರೆ, ರಾಜೀವ್‌ಗಾಂಧಿ ಹೌಸಿಂಗ್ ಬೋರ್ಡ್ನಲ್ಲಿ ಹಣ ಕೊಟ್ರೆ ಮನೆ ಅಂತ. ಇದೊಂದು ಗರುಡ ಟಿವಿಯ ವಿಶೇಷ ವರದಿ. ಒಂದು ಆಡಿಯೋ ಸಖತ್ ವೈರಲ್ ಆಗಿದೆ. ಅದು ಇಲ್ಲಿ ಜಮೀರ್ ಅಹ್ಮದ್ ಅವರ ಆಪ್ತ ಕಾರ್ಯದರ್ಶಿ ಸರ್ಫರಾಜ್ ಹಾಗೆ ಆಳಂದ್ ಶಾಸಕರು ಬಿ.ಆರ್. ಪಾಟೀಲ್ ಮಧ್ಯೆ. ಇಲ್ಲಿ ಎರಡು ಕಾನ್ಸೆಪ್ಟ್ ಅನ್ನ ನಾವು ತಗೊಳ್ತೇವೆ. ವಿಶೇಷವಾಗಿ ಮಾತನಾಡುವಾಗ ಅಲ್ಲಿ ಹಣ ತಗೊಂಡು ಮನೆಯನ್ನ ನೀಡಲಾಗಿದೆ ಅಂತ ಹೇಳ್ತಾರೆ. ಸರಿ, ಹೇಳ್ತಾರಲ್ಲ, ಭ್ರಷ್ಟರ ಮಧ್ಯೆ ನಾವು ಇದ್ದೀವಿ ಹೇಳಿ, ಇನ್ನೆಂಥದ್ದು ಒಳ್ಳೆತನದ ವಯಸ್ಸು ಎಲ್ಲಿ ಸಿಗತ್ತೆ ನಿಮಗೆ? ಇರ್ಲಿ, ಯಾಕಂದ್ರೆ ಎಂತೆಂಥ ಹಗರಣಗಳು ಇಲ್ಲಿ ಬಂದು ಹೋದ್ವು, 4 ದಿವಸ ಜೋಕಾಲಿ ಆಡಿ ಹೋಗ್ಬಿಟ್ವು. ಹೇಳ್ತಾರಲ್ಲ, ಸಣ್ಣ ಗೆರೆ ಬಾಜುಕೆ ದೊಡ್ಡ ಗೆರೆ ಎಳೆದಾಗ ಮುಗೀತು. ಹೇಳ್ತಾರಲ್ಲ, ಈಗ ಒಳ ಮೀಸಲಾತಿ ಅಂಥೇಳಿ ಒಂದಿಷ್ಟು ದಿವಸ ಎಲ್ಲ ಕಡೆ ಇತ್ತು. ನಂತರ ಅಲ್ಲಿ ಪ್ಲೇನ್ ಆಕ್ಸಿಡೆಂಟ್ ಆಯಿತು, ಆ ಕಡೆ ಡೈವರ್ಟ್ ಆಯಿತು, ಒಳ ಮೀಸಲಾತಿ ಗಲಾಟೆ ಕಡಿಮೆ ಆಯಿತು. ಹಾಗೆ ಈ ವಾಲ್ಮೀಕಿ ಹಗರಣದಲ್ಲಿ ಹೋದಾಗ ಮತ್ತೆ ಒಂದಿಷ್ಟು ಮೂಡ ಹಗರಣ ಆ ಕಡೆ ಈ ಕಡೆ ಡೈವರ್ಟ್ ಆಯಿತು, ಅದು ಹಂಗೆ ಹೋಯ್ತು. ಹೇಳ್ತಾರಲ್ಲ, ಹಗರಣಗಳನ್ನ ಎಣಿಸ್ತಾ ಹೋದ್ರೆ ಸಿಕ್ಕಾಪಟ್ಟೆ. ಈಗ ಹೌಸಿಂಗ್ ಬೋರ್ಡ್ ಹಗರಣ ಅನ್ನೋ ರೀತಿನಲ್ಲಿ ಈ ಆಡಳಿತ ಪಕ್ಷದ ಶಾಸಕರೇ ಆಡಳಿತ ಪಕ್ಷದ ಮೇಲೆ, ಅವರ ಸಚಿವರ ಮೇಲೆ ಒಂದು ರೀತಿಯಿಂದ ಗೂಬೆ ಕೂರಿಸ್ತಾ ಇದ್ದಾರೆ. ಅದು ಅವರ ಆಪ್ತ ಕಾರ್ಯದರ್ಶಿಯ ಮೂಲಕ ಒಂದು ನೋಟಿಸ್ ಮಾಡ್ತದೆ ಗರುಡ. ಅಂದ್ರೆ ನಾವಿರೋದು ಹೇಳ್ತಾರಲ್ಲ, ನಾವು ಆಡುವ ನುಡಿ ಕನ್ನಡ ನುಡಿ, ನಾವು ಇರುವ ತಾಣವೇ ಗಂಧದ ಗುಡಿ. ಇಲ್ಲಿ ಆಳಂದ ಏನು ಮಹಾರಾಷ್ಟ್ರದಲ್ಲಿ ಇಲ್ಲ. ಹಾಗೆ ಈ ಜಮೀರ್ ಅವರು, ಈಗ ಅವರ ಸಚಿವ ಏನಿದಾರಲ್ಲ, ಅವರ ಆಪ್ತ ಸರ್ಪ್ರೈಸ್ ಅವರು ಕನ್ನಡನೇ ಬರೋದಿಲ್ಲ ಅವ್ರಿಗೆ. ಹೆಂಗೆ ಯಾಕಂದ್ರೆ ಇಲ್ಲಿ ಕನ್ನಡ ಪರ ಹೋರಾಟಗಾರರು ನಿಮಗೆ ಇದನ್ನ ಅರ್ಪಿಸ್ತಾ ಇದ್ದೀನಿ. ಹಾಗೆ ಈ ಭ್ರಷ್ಟಾಚಾರ ನಿರ್ಮೂಲನೆ ಅಂತ ಹೇಳ್ತಾರಲ್ಲ, ಅವರಿಗೆ ಜಾಯಿಂಟ್ ಆಗಿ ಈ ಎಪಿಸೋಡ್ ಅನ್ನ ನಾನು ಅರ್ಪಿಸ್ತಾ ಇದ್ದೀನಿ. ಯಾಕಂದ್ರೆ ಅವರ ಆಡಿಯೋ ಸಂಭಾಷಣೆ ಕೇಳಿ, ಜಿ ಸರ್ಪ್ರೈಸ್ ಗಲತ್ ಮತ್ ಸಮಜೋ ತಾಜುಬ್ ಕಿ ಬಾತ್ ಹೈ. ಇದು ಕನ್ನಡಿಗರಿಗೆ, ಕೆಲವರಿಗೆ ಹಿಂದಿ ಗೊತ್ತಾಗ್ಲಾರ್ದವ್ರಿಗೆ ಮುಲಾಮ್ ನೈ ಹೂವ ಅಂತಾರಲ್ಲ ಜಗ್ಗೇಶ್, ಹಂಗೆ ಮುಲಾಮ್ ನೈ ಹೂವ, ನನ್ಗೆ ಗೊತ್ತಾಗ್ಲಿಲ್ಲ, ಮಾಲೂಮ್ ನೈ ಹೂವ ಅಂತ ಹೇಳಿ. ಇಲ್ಲಿ ನೀವು ಯಾಕೆ ಕನ್ನಡದಲ್ಲಿ ಅವರನ್ನ ಉಗಿಲಿಲ್ಲ? ನಾವು ಇದನ್ನ ಟ್ರಾನ್ಸ್ಲೇಟ್ ಮಾಡಬೇಕು, ತರ್ಜುಮೆ ಮಾಡಬೇಕು. ಅಂದ್ರೆ ಅದೇನೋ ಹಿಂದೆ ಹೇಳಿದ್ನಲ್ರಿ ಅಂದಾಗ ನಾವು ಒದರಿ ಒದರಿ ಕನ್ನಡದಲ್ಲಿ ಹೇಳಬೇಕು. ಅವ್ರು ಏನ್ ಹೇಳ್ತಾರೆ ಅವರು ಹಿಂದಿನಲ್ಲಿ ನಿಮಗೆ ಆಡಿಯೋ ವೈರಲ್ ಆಗಿರೋ ಆಡಿಯೋ ನಿಮಗೆ ಗರುಡ ತೋರಿಸು, ಅದರಲ್ಲಿ ಸಂಪೂರ್ಣವಾಗಿ ಹರ್ಕಂಬರ್ಕ ಹಿಂದಿ ಮಾತನಾಡಿದ್ದಾರೆ ಬಿ.ಆರ್. ಪಾಟೀಲ್ ಅವರು. ಇಲ್ಲಿ ಜಿ ಸರ್ಪ್ರೈಸ್ ಗಲತ್ ಮತ್ ಸಮಜೋ ತಾಜುಬ್ ಕಿ ಬಾತ್ ಹೈ, ಇದೆಲ್ಲವನ್ನ ತಲೆ ಕೆಡಿಸ್ಕೊಬೇಡ್ರಿ. ಇದರ ತಾತ್ಪರ್ಯ ನಾ ಈಗ ಹೇಳ್ತಾರಲ್ಲ, ಕನ್ನಡದಲ್ಲಿ ಬೈಯೋ ಉಗಿಯೋದು ಕಲೀರಿ, ಅಟ್ಲೀಸ್ಟ್ ಕನ್ನಡ ಮಾತೆ ಒಂದಿಷ್ಟು ಸಂತೋಷ ಪಡ್ತಾಳೆ, ನನ್ನ ಮಕ್ಕಳು ನನ್ನ ಮಾತೃಭಾಷೆ ಮಾತಾಡ್ತಾ ಇದ್ದಾರೆ ಅಂತ. ಈ ಕಡೆ ಹಗರಣ ಬಿಟ್ಟುಬಿಡಿ, ಇದೇನು ವಸ್ತು ಅಲ್ಲ. ಯಾಕಂದ್ರೆ ಹಗರಣ ಹೇಳಿದ್ನಲ್ಲ, ಹಗರಣಗಳ ಮಧ್ಯೆ ನಮ್ಮ ಪಯಣ, ಜೀವನದ ಪಯಣ ಇದೆ. ಅವರು ಹೇಳೋದು ತಪ್ಪು ತಿಳಿಬೇಡಿ, ಗಲತ್ ಮತ್ ಸಮಜು ಹೇಳ್ತಾರಲ್ಲ, 1 to 1 ಹೇಳೋದಾದ್ರೆ ನಾನು ಹಿಂದಿ ಪಂಡಿತ ಆಗ್ಬಿಡ್ತೀನಿ, ಇಲ್ಲ ಹಿಂದಿ ನಾವು ಬೋಧಕ ಆಗ್ಬಿಡ್ತೀನಿ. ಇಲ್ಲಿ ತಪ್ಪು ತಿಳಿಬೇಡಿ, ಒಂದು ವಿಷಯ ಹೇಳ್ತೀನಿ. ರಾಜೀವ್ ಗಾಂಧಿ ಹೌಸಿಂಗ್ ಬೋರ್ಡ್ ನಲ್ಲಿ ಹೋಗಿ ಯಾರು ಹಣ ಕೊಡ್ತಾರೆ ಅವರಿಗೆ ಮನೆ ಸಿಗ್ತವೆ, ಇಲ್ಲೇನ್ ದಂಧೆ ನಡೀತಾ ಇದೆಯಾ? ಅವ್ರು ಹೇಳೋದು ಇಲ್ಲೇನು ಇಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದೀರಾ ನೀವು? ಇಲ್ಲಿ ಕೆಲವೊಂದು ಡೀಟೇಲ್ಸ್ ಅವ್ರು ಹೇಳ್ತಾರೆ, ಹಣ ನೀಡಿದ್ರೆ ಮಾತ್ರ ವಸತಿ ನಿಗಮದಲ್ಲಿ ಮನಿ ಅಂತ. ನಂತರ ಅವ್ರು ಹೇಳ್ತಾರೆ ಅದು ಆಡಿಯೋ ನಂದೇ ಅಂತ ಹೇಳಿ ಘಂಟಾಘೋಷವಾಗಿ ಹೇಳ್ತಾರೆ, ನೀವು ಅದನ್ನು ಕೂಡ ಕೇಳ್ಬೋದು. ಇಲ್ಲಿ ಆ ಸಚಿವರು ಶಾಸಕರ ಶಿಫಾರಸಿನ ಮೇಲೆ ಈ ಸರ್ಕಾರ ಬಂದ ಮೇಲೆ 43,000 ಮನೆಯನ್ನ ಕೊಡಲಾಗಿದೆ ಅನ್ನೋ ಒಂದು ಮಾಹಿತಿ ಇದೆ. ಇಲ್ಲಿ ವಿಶೇಷವಾಗಿ ಕಲಬುರಗಿಯಲ್ಲಿ ಆ ಜಿಲ್ಲೆಯಲ್ಲಿ 2,000 ಮನೆ, 950 ಮನೆ ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ತನಿಖೆ ಆಗ್ಲಿ, ಯಾಕಂದ್ರೆ ಅದನ್ನ ಹಣ ಕೊಟ್ಟು ತಗೊಂಡ್ಬಂದಿದ್ದಾರೆ ಅಂತ ಹೇಳ್ತಾರೆ. ಇಲ್ಲಿ ಕಾರ್ಯದರ್ಶಿಗಳು ಕೂಡ ಹಿಂದಿನಲ್ಲಿ ಮಾತನಾಡ್ತಾ ಇದ್ದಾರೆ. ಬಿ.ಆರ್. ಪಾಟೀಲ್ ಅವರು ಹಿಂದಿನಲ್ಲೇ ಅವ್ರನ್ನ ಕೇಳ್ತಾ ಇದ್ದಾರೆ. ಕಾಸು ಕೊಟ್ಟರೆ ಮನೆ ಹೇಳ್ತಾರಲ್ಲ, ಹಳ್ಳ ಇದ್ದ ಕಡೆ ನೀರು ಹರಿತದೆ, ನನ್ನ ಮರ್ಯಾದೆ ಏನಾಗಬೇಕು ಅಂತ ಅವ್ರು ಕೇಳ್ತಾರೆ. ಯಾಕೆ ಕೇಳಿದ್ದಾರೆ ಅಂದ್ರೆ, ನಾನು ಲೆಟರ್ ಅನ್ನ ನೀಡಿದ್ದೇನೆ, ಪಂಚಾಯತಿಯವ್ರಿಗೆ ನೀಡಿದ್ರೆ ಅವ್ರು ಹೋಗಿ ದುಡ್ಡು ಕೊಟ್ಟು ತಗೊಂಡ್ಬರೋದಾದ್ರೆ ಇಲ್ಲಿ ಶಾಸಕರಿಗೆ ಏನ್ ಕಿಮ್ಮತ್ತಿದೆ ಅನ್ನೋ ಅರ್ಥದಲ್ಲಿ ನಾನು ನೀಡಿದ ಲೆಟರ್ಗೆ ಹಣ ನೀವು ತಗೊಳೋದಾದ್ರೆ, ನನ್ನ ಕ್ಷೇತ್ರದಲ್ಲಿ ಹಣ ಪಡೆದು ಮನೆ ಹಂಚುವುದಾದರೆ ನನ್ನ ಮರ್ಯಾದೆ ಏನಾಗಬೇಕು ಅಂತ ಕೇಳಿದರು.
ಅದಕ್ಕೆ ಹೇಳ್ತಾರೆ, ತಪ್ಪು ತಿಳಿಬಡಿ, ಒಂದು ವಿಷಯ ಕೇಳ್ತೀನಿ ಇದಂತೆ ಹೇಳಿ, ಈ ರೀತಿ ಹೇಳಿ ಈ ರಾಜೀವ್ ಗಾಂಧಿ ಹೌಸಿಂಗ್ ಬೋರ್ಡ್ನಲ್ಲಿ ಹೋಗಿ ಹಣ ಕೊಟ್ಟು ಮನೆ ತಗೊಳ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಏನು ದಂಧೆ ನಡೀತಾ ಇದೆ ಅಂತ ಕೇಳ್ತಾರೆ. ಅದರಲ್ಲಿ ಒಂದಿಷ್ಟು ಡಾಟಾಗಳು ಕೊಟ್ಟಿದ್ದಾರೆ. ದಂಗಾಪುರದಲ್ಲಿ 200 ಮನೆ, ಕೌಲ್ಗಾದಲ್ಲಿ 200 ಮನೆ, ಹಾಗೆ ಮಾಡಿಯಾಳದಲ್ಲಿ 100 ಮನೆ ಸೇರಿದೆ ಅಂತ ಒಟ್ಟು 950 ಮನೆ ಲಂಚ ಪಡೆದು ನೀಡಿದ್ದಾರೆ. ಇಲ್ಲಿ ಹೇಳ್ತಾರೆ ಆಳಂದ ಕ್ಷೇತ್ರದ ಮುನ್ನಳ್ಳಿಯಲ್ಲಿ 2 ಮನೆ, ಹಾಗೆ ದರ್ಗಾ ಶಿರೂರು 100 ಮನೆ, ದಂಗಾಪುರ ಇಲ್ಲಿ 200 ಮನೆ, ಒಟ್ಟಾಗಿ ಇಷ್ಟೊಂದು ಮನೆಗಳನ್ನ ದುಡ್ಡು ತಗೊಂಡು ನೀವು ಕೊಡೋದಾದ್ರೆ ಜಮೀರ್ ಅಹಮದ್ ಅವ್ರಿಗೆ, ಯಾಕಂದ್ರೆ ಹಿಂದಿ ಮಾತಾಡಿದರೆ ನಾನು ಹೇಳ್ತೇನಲ್ಲ, ಟಾಂಟ್ ಹೊಡಿತಾನೆ ಕೇಳ್ತೀನಿ, ಜಮೀರ್ ಅಹಮದ್ ಭಾಯ್ ಕ್ಯಾ ಬೋಲ್ತೆ ಆಪ್? ಯಾಕಂದ್ರೆ ನಾವು ಕನ್ನಡಿಗರು, ನಮ್ಮ ಹಿಂದಿ ಅಷ್ಟೇ ಕಷ್ಟ ಅನ್ಕೊಂಡೇ ಹೇಳ್ಬಿಡ್ತೀವಿ. ಇಲ್ಲಿ ಪ್ರಶ್ನೆ ಏನಾಗಿದೆ ಅಂತಂದ್ರೆ ಹಿಂದಿ ವಿಚಾರ ಅಲ್ಲಿ ಮೊದಲನೆಯದು. ಈ ಕನ್ನಡ ಪರ ಹೋರಾಟಗಾರರು ಒಂಚೂರು ನೀವು ನೋಡಿ, ಇಲ್ಲಿ ಶಾಸಕರು ನಮ್ಮವರು ಕನ್ನಡಿಗರು, ಹಾಗೆ ಈ ಆಪ್ತ ಕಾರ್ಯದರ್ಶಿ ಏನಿದಲ್ಲ ಕನ್ನಡದ ನೆಲ ಜಲ ಇದಕ್ಕಾಗಿ ಹೋರಾಡ್ತೀನಿ ಅಂತ ನೀವು ಹೇಳ್ತೀರಲ್ಲ, ಎಲ್ಲವನ್ನು ಇಲ್ಲೇ ತಿಂದು ಮಲಕ್ಕೆ ಹೋಗ್ತಾರೆ, ಅಲ್ಲಿ ಟಾಯ್ಲೆಟ್ಗೆ ಹೋಗ್ತಾರೆ, ಎಲ್ಲ ಇಲ್ಲಿದೆ. ಹೇಳ್ತಾರಲ್ಲ, ಫಸ್ಟ್ ಇಂಥವ್ರನ್ನ ತೆಗೆದು ಹಾಕಿ ಕನ್ನಡ ಶುದ್ಧವಾಗಿ ಬರೋರನ್ನ ಇಟ್ಕೊಳ್ಳಿ. ಹೇಳ್ತಾರಲ್ಲ, ನೀವು ಯಾವುದೋ ಒಂದು ಬ್ಯಾಂಕಿಗೆ SBIಗೆ ಹಿಂದಿ ಬರೆದ್ರೆ ಅದನ್ನ ಒಡೆದು ಒಡೆದು ತೆಗಿತೀರಿ, ಇವರ ಮುಸುಡಿಗೆ ಒಂದಿಷ್ಟು ಹೊಡೆದು ಕನ್ನಡ ಕಲಿಸಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾ ಈಗ ಇಷ್ಟೇ. ಅದಕ್ಕೆ ನಾನು ಹಾಕಿದ್ದು ಕನ್ನಡ ರೋಮಾಂಚನ ಈ ಕನ್ನಡ ಅಂತ ಹೇಳಿ ಇಲ್ಲಿ ತನಿಖೆ ಆಗ್ಬೇಕು ಅಂತ ಅವ್ರು ಹೇಳ್ತಾರೆ. ಇಷ್ಟೊಂದು ಹಗರಣ ಆದ್ಮೇಲೆ ಈಗ ವಿಪಕ್ಷಗಳು ಇದರ ಬಗ್ಗೆ ತನಿಖೆ ಆಗ್ಬೇಕು ಅಂತ ಹೇಳ್ತಾರೆ. ಒಂದು ರೀತಿಯಿಂದ ಕುಂಭಕರ್ಣನ ನಿದ್ದೆಯಲ್ಲಿ ಎದ್ದು ಒಂದಿಷ್ಟು ದಿವಸ ಒಂದಿಷ್ಟು ಮೀಡಿಯಾಗೆ ಆಹಾರ ಹಾಕ್ತಾರೆ ಅಷ್ಟೇ. ಮೂಡ ಹಗರಣದಲ್ಲಿ ಎಲ್ಲ ಆಯ್ತು, ಪಾದಯಾತ್ರೆಗಳಾದವು, ಎಲ್ಲ ಆದವು. ನಂತರ ಅದ್ರ ಬಗ್ಗೆ ಗೊತ್ತೇ ಇಲ್ಲ, ಏನಾಯ್ತು ಇಲ್ಲ. ನಂತರ ಸ್ವಲ್ಪ ದಿವಸ ಹೇಳ್ತಾರಲ್ಲ, ನಾವು ಒಂದು ರೀತಿಯಿಂದ ಏಕದಿಲ್ಕ ಸುಲ್ತಾನ್ ಅಂತ ಹೇಳ್ತಾರಲ್ಲ, ಯಾಕಂದ್ರೆ ಎಲ್ಲರೂ ಅಲ್ಲಿ ಹಿಂದಿಯ ಓಲೈಕೆಗಾರರು ಇರೋದ್ರಿಂದ ನಾವು ಕೊಡೋ ಒಂದು ದಿನದ ರಾಜರು ಅಂತ ಹೇಳ್ತಾರಲ್ಲ, ಹಂಗೆ ಒಂದು ಸಬ್ಜೆಕ್ಟ್ ಮೇಲೆ ಹೋಗ್ತಾ ಇವೆಲ್ಲ ಕೇಳಿಸ್ಕೋಬೇಕು, ಇದು ನಮ್ಮ ಕರ್ಮ ಅಂತ ಹೇಳ್ತಾ ಇಲ್ಲೊಂದು ಖಂಡಿತ ಸಮಸ್ಯೆ ಇದೆ, ಆ ಸಮಸ್ಯೆಯನ್ನ ಬಗೆಹರಿಸ್ತೀರಾ ಅಥವಾ ಸಿದ್ದರಾಮಯ್ಯವ್ರನ್ನ ಸಾಕಾಗ್ಬಿಟ್ಟಿದೆ ಅನ್ನಂಗೆ ಆಗ್ಬಿಟ್ಟಿದೆ, ತಮ್ಮ ಕೂಡ ಹೈರಾಣ ಆಗ್ಬಿಟ್ಟಿದಿರಿ. ಆ ಹೈರಾಣದಲ್ಲಿ ಇದೊಂದಿಷ್ಟು ಹೇಳ್ತಾರಲ್ಲ, ಗಾಯದ ಮೇಲೆ ಬರೆ ಅಂತೀರ ಏನೋ ನೋಡಿ ಒಟ್ಟಾರೆ ಜಮೀರ್ ಭಾಯ್ ಸರಿಪಡಿಸಿ. ನಮಸ್ಕಾರ.
हेलो.
जी सरफराज,
हाँ साहब, हाँ साहब,
आप गलत मत समझो, ताज्जुब की बात है।
हाँ
राजीव गांधी हाउसिंग कॉरपोरेशन में जो लोग जाके पैसा देते हैं उनको घर घर मिला है।
हाँ
तो हम MLA लोग, सुनिए सुनिए, ये हो रहा है क्या, धंधा हो रहा है क्या राजीव गांधी?
साहब, ये लास्ट टाइम आप बोले थे नहीं साहब, मेरी एक रिक्वेस्ट है साहब, अगर ऐसा है तो साहब, आप ऐसा है तो दीजिए। मैं लास्ट टाइम आपको बताया और कौन सा दीजिए, हम action will take action sir immediately.
नहीं नहीं,
We have not done like that sir. I mean, if they have done like that, we will send them behind bar sir.
भाई मैं अपने सरकार को ऊपर मैं इल्जाम कैसे लगाता हूँ?
मैं बोल रहा हूँ सर, क्योंकि सर जो भी सर, नहीं सर, नहीं सर, नहीं सर,
मैं जो तजुर्बा आया है, जो पैसा दिया है उसको घर मिला है।
नहीं सर, नहीं सर, नहीं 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 सर, ऐसा हो ही नहीं सकता सर, क्योंकि घर ही नहीं है तो देंगे कहाँ से सर?
अब कितने घर दिए अब?
सर हम लोगों को लास्ट ईयर में जो सर कुछ 10 या 12 हजार घर जब लास्ट टाइम दिए थे सर, जो जो एमएलए से मिनिस्टर साहब ने जो रिक्वेस्ट किया, this is 2 years back when the new government came into power sir. Now we have asked for about 43,000 houses जो लैप्स हो गए, हमको वापस दो बोल के हम लोग पूछे हैं सर।
मेरा सुनिए, किसी को बोला नहीं, जो मेरा लेटर भेजा था वो नहीं हुआ, वही लेटर ग्राम पंचायत के चेयरमैन मेरे पास से लेके गए और पैसा दे के लेके आए घर मकान।
कौन सा?
ನಾನು ಇದ್ರ ಬಗ್ಗೆ ಹೆಚ್ಚಿನ ಪ್ರತಿಕ್ರಿಯೆ ಕೊಡಕ್ಕೆ ಹೋಗಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಕರೆದ್ರೆ ಹೋಗಿ ಮಾತಾಡ್ತೀನಿ. ನಾನು ಏನು ಹೇಳಿದ್ದು ಸತ್ಯ ಹೇಳಿದ್ದೀನಿ, ನಾನೇ ಮಾತಾಡಿದ್ದು, ನನ್ನ ಧ್ವನಿನೇ ಅದು.
ಸರ್, ಈಗ ಅಲ್ಲಿ ಲಂಚ ತಗೊಂಡು ಕೊಡ್ತಿದಾರಾ ಅಥವಾ ನಿಮ್ಮ ಶಿಫಾರಸು ಪತ್ರಗಳನ್ನ ಕಸದ್?
ನನ್ನ ಶಿಫಾರಸು ಪತ್ರಗಳನ್ನು ಪರಿಗಣನೆ ತಗೊಂಡಿಲ್ಲ. ಯಾರು ನಮ್ಮ ಪತ್ರವನ್ನು ಪಂಚಾಯತ್ ಚೇರ್ಮನ್ ಓದಿದ್ದಾರೆ, ಅದು ಆಗಿದೆ. ಅಂದರೆ ನನ್ನಕ್ಕಿಂತನೂ ನಮ್ಮ ಪಂಚಾಯತ್ ಚೇರ್ಮನ್ರೇ ಭಾಳ ಬಲಿಷ್ಠರು.
ಆ ಥರದ ಪರಿಸ್ಥಿತಿ ಕಾಂಗ್ರೆಸ್ ಅಲ್ಲಿ ಇದೆ ಅನ್ನೋದು ಬಹಳ
ಎಲ್ಲಿದೆ ಗೊತ್ತಿಲ್ಲ.
ಎಷ್ಟು ಮನೆಗಳು ಕೇಳಿದ್ರಿ ಸರ್?
ನಾನು 2000 ಮನೆ ಕೇಳಿದ್ದೆ ಮುಂಚೆ.
ಈಗ ಅವ್ರಿಗೆ ಎಷ್ಟು ಹಂಚಿಕೆ ಆಗಿದೆ ಸರ್?
ಅವರಿಗೆ 950 ಮನೆ ಆಗಿದೆ. ಇದು ನನ್ನ ಕ್ಷೇತ್ರದಲ್ಲಿ ಅಲ್ರಿ, ಬಹುತೇಕ ಎಲ್ಲ ಕಡೆ ನಡೆದಿದೆ ಇದು. ಬರ್ರಿ.
ಸರ್, ಜಮೀರ್ ಅವರು ಹೇಳ್ತಾರೆ ನನಗೆ ಗೊತ್ತೇ ಇಲ್ಲ, ಇದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಆಗಿದೆ.
ಆಯ್ತು, ತನಿಖೆ ಮಾಡಿಸ್ಲಿ, ತನಿಖೆ ಮಾಡಿಸ್ಲಿ.
ಸರ್, ಸಿಎಂ ಭೇಟಿ ಮಾಡಿದ್ರು ಸರ್?
CM ನಾನಾಗಿ ಹೋಗಿ ಭೇಟಿ ಮಾಡಲ್ಲ, ಅವ್ರು ಕರೆದ್ರೆ ಹೋಗ್ತೀನಿ, ಹೇಳ್ತೀನಿ.
ಹೈಕಮಾಂಡ್ ಸಹ ಈ ಕುರಿತಂತೆ ಒಂದು ವರದಿ ಕೇಳಿದೆ ಸರ್.
ನಾನು ಯಾಕೆ ಹೈಕಮಾಂಡ್ ತರಲ್ರಿ?
ಅಲ್ಲಲ್ಲ, ನಿನ್ನೆ ಅವರು ರಾಜ್ಯ ನಾಯಕರು
ನನ್ನ ಹೊಟ್ಟೆ ಕಡೀತು, ನಾನು ಔಷಧ ತೊಗೊಂಡಿನಿ.
ಬಿಜೆಪಿ ಅವರು ಹೇಳ್ತಾ ಇರೋದು ಸರ್ಕಾರದಲ್ಲಿ ಬಹುದೊಡ್ಡದಂತ ಭ್ರಷ್ಟಾಚಾರ ನಡೀತಾ ಇದೆ, ಇದನ್ನೇ ಅಸ್ತ್ರ ಮಾಡ್ಕೊಂಡು
BJP ಅವರು ಏನು ಭಾಳ ಸಾಧ್ಯ ಅಲ್ಲ, ಅವರು ಎಲ್ಲ ಹೊಲಸು ಮಾಡಿನೇ ಹಾಳು ಮಾಡಿದ್ದಾರೆ.
ಬಟ್ ಸರ್, ಈಗ ಕಾಂಗ್ರೆಸ್ ಅಧಿಕಾರಕ್ಕೆ ಬರುವಾಗ ನಾವು ಒಳ್ಳೆ ಆಡಳಿತ ಕೊಡ್ತೀವಿ ಅಂತ ಬಂತು, ಆದ್ರೆ ಈಗ ನೋಡಿದ್ರೆ ಬಡವರ ಮನೆ ಅದು.
ಇವತ್ತು ಕೂಡ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಒಳ್ಳೆ ಆಡಳಿತ ಕೊಡುವಂಥ ಪ್ರಯತ್ನ ನಡೆದಿದೆ. ನಾನು ಇದ್ರ ಬಗ್ಗೆ ಹೆಚ್ಚಿನ ಪ್ರತಿಕ್ರಿಯೆ ಕೊಡಕ್ಕೆ ಹೋಗಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಕರೆದ್ರೆ ಹೋಗಿ ಮಾತಾಡ್ತೀನಿ. ನಾನು ಏನು ಹೇಳಿದ್ದು ಸತ್ಯ ಹೇಳಿದ್ದೀನಿ, ನಾನೇ ಮಾತಾಡಿದ್ದು, ನನ್ನ ಧ್ವನಿನೇ ಅದು.
ಸರ್, ಈಗ ಅಲ್ಲಿ ಲಂಚ ತಗೊಂಡು ಕೊಡ್ತಿದಾರಾ ಅಥವಾ ನಿಮ್ಮ ಶಿಫಾರಸು ಪತ್ರಗಳನ್ನ ಕಸದ್?
ನನ್ನ ಶಿಫಾರಸು ಪತ್ರಗಳನ್ನು ಪರಿಗಣನೆ ತಗೊಂಡಿಲ್ಲ. ಯಾರು ನಮ್ಮ ಪತ್ರವನ್ನು ಪಂಚಾಯತ್ ಚೇರ್ಮನ್ ಓದಿದ್ದಾರೆ, ಅದು ಆಗಿದೆ. ಅಂದರೆ ನನ್ನಕ್ಕಿಂತನೂ ನಮ್ಮ ಪಂಚಾಯತ್ ಚೇರ್ಮನ್ರೇ ಭಾಳ ಬಲಿಷ್ಠರು.
ಆ ಥರದ ಪರಿಸ್ಥಿತಿ ಕಾಂಗ್ರೆಸ್ ಅಲ್ಲಿ ಇದೆ ಅನ್ನೋದು ಬಹಳ
ಎಲ್ಲಿದೆ ಗೊತ್ತಿಲ್ಲ.
ಎಷ್ಟು ಮನೆಗಳು ಕೇಳಿದ್ರಿ ಸರ್?
ನಾನು 2000 ಮನೆ ಕೇಳಿದ್ದೆ ಮುಂಚೆ.
ಈಗ ಅವ್ರಿಗೆ ಎಷ್ಟು ಹಂಚಿಕೆ ಆಗಿದೆ ಸರ್?
ಅವರಿಗೆ 950 ಮನೆ ಆಗಿದೆ. ಇದು ನನ್ನ ಕ್ಷೇತ್ರದಲ್ಲಿ ಅಲ್ರಿ, ಬಹುತೇಕ ಎಲ್ಲ ಕಡೆ ನಡೆದಿದೆ ಇದು. ಬರ್ರಿ.
ಸರ್, ಜಮೀರ್ ಅವರು ಹೇಳ್ತಾರೆ ನನಗೆ ಗೊತ್ತೇ ಇಲ್ಲ, ಇದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಆಗಿದೆ.
ಆಯ್ತು, ತನಿಖೆ ಮಾಡಿಸ್ಲಿ, ತನಿಖೆ ಮಾಡಿಸ್ಲಿ.
ಸರ್, ಸಿಎಂ ಭೇಟಿ ಮಾಡಿದ್ರು ಸರ್?
CM ನಾನಾಗಿ ಹೋಗಿ ಭೇಟಿ ಮಾಡಲ್ಲ, ಅವ್ರು ಕರೆದ್ರೆ ಹೋಗ್ತೀನಿ, ಹೇಳ್ತೀನಿ.
ಹೈಕಮಾಂಡ್ ಸಹ ಈ ಕುರಿತಂತೆ ಒಂದು ವರದಿ ಕೇಳಿದೆ ಸರ್.
ನಾನು ಯಾಕೆ ಹೈಕಮಾಂಡ್ ತರಲ್ರಿ?
ಅಲ್ಲಲ್ಲ, ನಿನ್ನೆ ಅವರು ರಾಜ್ಯ ನಾಯಕರುಗಳಿಗೆ ಕೇಳಿದ್ದಾರೆ.
ನನ್ನ ಹೊಟ್ಟೆ ಕಡಿತು, ನಾನು ಔಷಧ ತೊಗೊಂಡೀನಿ.
ಸರ್, ಈಗ ಕಾಂಗ್ರೆಸ್
ಈ ಬಿಜೆಪಿ ಅವರು ಹೇಳ್ತಾ ಇರೋದು ಸರ್ಕಾರದಲ್ಲಿ ಬಹುದೊಡ್ಡದಂತ ಭ್ರಷ್ಟಾಚಾರ ನಡೀತಾ ಇದೆ, ಇದನ್ನೇ ಅಸ್ತ್ರ ಮಾಡ್ಕೋತಾ ಇದ್ದಾರೆ ನಿಮ್ಮ ಆಡಿಯೋವನ್ನ.
ಸರ್ ನೀವು
BJPಯವರು ಏನು ಭಾಳ ಸಾಚೆ ಅಲ್ಲ, ಅವರು ಎಲ್ಲ ಹೊಲಸು ಮಾಡಿನೇ ಹಾಳು ಮಾಡಿದ್ದಾರೆ.
ಬಟ್ ಸರ್, ಈಗ ಕಾಂಗ್ರೆಸ್ ಅಧಿಕಾರಕ್ಕೆ ಬರುವಾಗ ನಾವು ಒಳ್ಳೆ ಆಡಳಿತ ಕೊಡ್ತೀವಿ ಅಂತ ಬಂತು. ಆದ್ರೆ ಈಗ ನೋಡಿದ್ರೆ ಬಡವರ ಮನೆ ಅದು.
ಇವತ್ತು ಕೂಡ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಒಳ್ಳೆ ಆಡಳಿತ ಕೊಡುವಂಥ ಪ್ರಯತ್ನ ನಡೆದಿದೆ.
ಎಂದೆಂದು ನಿನ್ನನ ಮರೆತು ಬದುಕಿರಲಾರೆ, ಎಂದೆಂದು ನಿನ್ನನ್ನು ಅಗಲಿ ನಾನಿರಲಾರೆ. ನನ್ನ ಜನ आगे याद नहीं पूरा।
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.